ಹೊನ್ನಾವರ ನೀಲ್ಕೋಡ್ ಶಾಲೆಯ ಪೂರ್ವ ವಿದ್ಯಾರ್ಥಿಗಳು ಶಾಲೆಯ ಬಗ್ಗೆ ತೋರುತ್ತಿರುವ ಕಾಳಜಿಯು ರಾಜ್ಯಕ್ಕೆ ಮಾದರಿಯಾಗಿದೆ ಎಂದು ರಾಜ್ಯ ಮೀನುಗಾರಿಕೆ, ಬಂದರು, ಒಳನಾಡು ಜಲಸಾರಿಗೆ ಸಚಿವರಾದ ಮಂಕಾಳು ಎಸ್ ವೈದ್ಯ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಹೊನ್ನಾವರ ತಾಲೂಕಿನ ಕಡ್ಲೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನೀಲ್ಕೋಡ್ ಶಾಲಾ ಆವರಣದಲ್ಲಿ ಆಯೋಜಿಸಿದ್ದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೀಲ್ಕೋಡ್ ಪೂರ್ವ ವಿದ್ಯಾರ್ಥಿ ಸಂಘದ ಉದ್ಘಾಟನಾ ಸಮಾರಂಭ ಹಾಗೂ ಸಾಂಸ್ಕೃತಿಕ ಸಂಭ್ರಮ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನಂತರ ಮಾತನಾಡಿ, ಒಂದು ಊರಿನ ಅಭಿವೃದ್ಧಿಯು ಆ ಶಾಲೆಯ ಮೂಲಕ ಕಾಣಬಹುದಾಗಿದೆ. ಶಾಲೆಯು ವಿದ್ಯಾದೇಗುಲವಾಗಿದ್ದು ಇದು ನಿಜವಾದ ದೇವಸ್ಥಾನ. ಇಲ್ಲಿ ಸಹಕಾರ ನೀಡಿದರೆ ಸಾಮಾನ್ಯ ಜನರಿಗೆ, ಬಡವರಿಗೆ ಅನುಕೂಲವಾಗಲಿದೆ. ಶಿಕ್ಷಣಕ್ಕೆ ಪ್ರಥಮ ಆದ್ಯತೆ ನೀಡುತ್ತಾ ಬಂದಿದ್ದು, ಇಲ್ಲಿಯ ಕುಂದುಕೊರತೆ ಬಗೆಹರಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದೇನೆ. ಶಿಕ್ಷಣ ಇಲಾಖೆಯಿಂದ ಅಗತ್ಯವಿರುವ ಎಲ್ಲ ಸಹಕಾರ ಶಾಲೆಗೆ ದೊರೆಯಲಿದೆ. ಶಾಲೆ ದೇವಸ್ಥಾನದಲ್ಲಿ ರಾಜಕಾರಣ ಯಾರೂ ಮಾಡಬೇಡಿ. ಸರ್ಕಾರ ಹಾಗೂ ಹಳೆ ವಿದ್ಯಾರ್ಥಿಗಳು, ವಿವಿಧ ಸಂಘ ಸಂಸ್ಥೆಗಳು ಮಕ್ಕಳ ಶಿಕ್ಷಣಕ್ಕೆ ನೆರವಾಗುತ್ತಾರೆ. ಉಳ್ಳವರ ಸಹಕಾರದ ಮೇರೆಗೆ ಸರ್ಕಾರಿ ಶಾಲೆಯನ್ನು ದತ್ತು ಪಡೆದು ಅಭಿವೃದ್ಧಿಪಡಿಸಲು ಮುಂದಾದ ಈ ಊರಿನ ಶಾಲೆ ಇನ್ನಷ್ಟು ಉತ್ತುಂಗಕ್ಕೆ ಏರಲಿದೆ ಎಂದರು.
ಭಟ್ಕಳದಲ್ಲಿ ಅಲ್ಲ, ಹೊನ್ನಾವರದಲ್ಲಿ ಅಲ್ಲ, ಈ ಜಿಲ್ಲೆಯಲ್ಲೂ ಅಲ್ಲ, ರಾಜ್ಯದಲ್ಲೂ ಇದು ಪ್ರಪ್ರಥಮನೇ. ಹಳೆ ವಿದ್ಯಾರ್ಥಿ ಸಂಘ ಇರ್ತದೆ, ಅದು ಸೀಮಿತವಾಗಿ ಇರ್ತದೆ. ನೀವು ಹಾಗಲ್ಲ, ಇಲ್ಲಿಯ ಕುಂದುಕೊರತೆಗಳಿಗೆ ಸ್ಪಂದಿಸಬೇಕು. ನಾವು ಇಲ್ಲಿ ವಿದ್ಯಾಭ್ಯಾಸವನ್ನು ಪಡೆದು ಹೇಳಿದ್ರು ಶಿಕ್ಷಕರು ಓದುವಾಗ ಬಹಳ ಸಂತೋಷ ಆಯಿತು. ಡಾಕ್ಟ್ರು ಇದ್ದಾರೆ, ಇಂಜಿನಿಯರು ಇದ್ದಾರೆ, ಆರ್ಮಿಲೂ ಇದ್ದಾರೆ, ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳಾಗಿದ್ದಾರೆ, ಶಿಕ್ಷಕರಾಗಿದ್ದಾರೆ. ಅಂದರೆ ಯೋಚನೆ ಮಾಡಬೇಕು ನಾವು. ಎಲ್ಲವನ್ನ ಕೊಟ್ಟಿದೆ ನಮಗೆ ಶಾಲೆ, ವಿದ್ಯಾದೇಗುಲ. ನಾವು ಕಲ್ತಿ ಅದರಿಂದ ಪ್ರಯೋಜನ ತಗೊಂಡು ಅಲ್ಲಿ ಏನು ಮಾಡಲಿಕ್ಕೆ ಯಾರು ಬರೋದಿಲ್ಲ, ಅದು ನೀವು ಮಾಡ್ತಾ ಇದ್ದೀರಿ. ಇದು ನಿಜವಾದ ದೇವಸ್ಥಾನ. ಇಲ್ಲಿ ಏನು ಕೊಡ್ತೀರಿ ಅದು ನೇರವಾಗಿ ಸಾಮಾನ್ಯ ಜನಕ್ಕೆ, ಬಡವರಿಗೆ ಒಳ್ಳೆ ಶಿಕ್ಷಣವನ್ನು ಸಿಕ್ಕಿ ಅವರು ಸ್ವಂತ ಉದ್ಯೋಗವನ್ನು ಅಥವಾ ಸ್ವಂತ ಕಾಲ ಮೇಲೆ ನಿಲ್ಲಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಯಾವಾಗಲೂ ಹೇಳ್ತೀನಿ ವೇದಿಕೆಯಲ್ಲಿ, ಪ್ರಥಮ ಆದ್ಯತೆ ನಾನು ಶಿಕ್ಷಣಕ್ಕೆ ಕೊಡ್ತಾ ಇದ್ದೀನಿ ಅಂತ. ಅಲ್ಲಿಂದ ಮಾತ್ರ ಸಾಧ್ಯ ಆಗ್ತದೆ ಅಭಿವೃದ್ಧಿ ಆಗ್ಲಿಕ್ಕೆ ಅಂತೇಳಿ ನಾನು ಕಂಡುಕೊಂಡಂತ ಸತ್ಯ. ನನ್ಗೆ ಬಹಳ ಆತ್ಮೀಯರು ವಿಶಾಲ್ ಭಟ್ರು.
ಶಾಲಾ ವಿದ್ಯಾರ್ಥಿಗಳಿಂದ ಸಿದ್ಧಗೊಂಡ ಹಸ್ತಪತ್ರಿಕೆ ಬಿಡುಗಡೆಗೊಳಿಸಿದ ವೇದಮೂರ್ತಿ ಸುಬ್ರಹ್ಮಣ್ಯ ಭಟ್ ಮಾತನಾಡಿ, ಶಾಲೆಯು ಅಭಿವೃದ್ಧಿ ಪಥದತ್ತ ಸಾಗಲು ಗ್ರಾಮಸ್ಥರ ಸಹಕಾರ ಅಗತ್ಯವಿದೆ. ಶಿಕ್ಷಣ ಪಡೆದು ಸಮಾಜ ಸುಶಿಕ್ಷಿತವಾದರೆ ಶಾಂತಿ ಸೌಹಾರ್ದತೆಯಿಂದ ಕೂಡಿರಲಿದೆ. ಕಲಿತ ಶಾಲೆಗೆ ಪೂರ್ವ ವಿದ್ಯಾರ್ಥಿಗಳು ಸಹಕಾರ ನೀಡಿದರೆ ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಸೌಲಭ್ಯದ ಕೊರತೆ ದೂರವಾಗಲಿದೆ ಎಂದರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುಬ್ರಹ್ಮಣ್ಯ ಭಟ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಶಿವಾನಂದ ಹೆಗಡೆ ಕಡತೋಕ, ಒಂದೂರು ವಿಎಸ್ಎಸ್ ಅಧ್ಯಕ್ಷ ವಿಕೆ ವಿಶಾಲ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಭುವನ್ ಭಾಗವತ್, ಕ್ಷೇತ್ರ ಸಮನ್ವಯ ಅಧಿಕಾರಿ ವಿನಾಯಕ್ ಅವಧಾನಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಗಣಪತಿ ಭಾಗವತ್, ಸದಸ್ಯೆ ಶೀಲಾ ಹುಲಸ್ವಾರ್, ಸಿಆರ್ಪಿ ಈಶ್ವರ್ ಭಟ್, ಎಸ್ಡಿಎಂಸಿ ಅಧ್ಯಕ್ಷ ಮಹೇಶ್ ನಾಯ್ಕ್ ಉಪಸ್ಥಿತರಿದ್ದರು. ವಿಶ್ವನಾಥ್ ಹೆಗಡೆ ಸ್ವಾಗತಿಸಿ ವಿದ್ಯಾಧರ್ ಹೆಗಡೆ ಕಡತೋಕ ಕಾರ್ಯಕ್ರಮ ನಿರ್ವಹಿಸಿದರು. ಪೂರ್ವ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಎಂಎನ್ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಾಲಾ ಮುಖ್ಯ ಶಿಕ್ಷಕಿ ರೋಹಿಣಿ ಹೆಗಡೆ ವರದಿ ವಾಚಿಸಿದರು. ಶಿಕ್ಷಕ ಸುಬ್ರಹ್ಮಣ್ಯ ಹೆಗಡೆ ವಂದಿಸಿದರು.